ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಜೀವನದಲ್ಲಿ ನಿಮಗೆ ಅದೃಷ್ಟವನ್ನು ಕೊಡತಕ್ಕಂತಹ ದೇವರುಗಳ ವಿಚಾರ, ಅದೃಷ್ಟವನ್ನು ನೀವೇ ಪಡೆದುಕೊಳ್ಳುವಂತಹ ಒಂದು ರಹಸ್ಯಮಯ ಪರಿಹಾರ, ಮತ್ತು ಏನು ಮಾಡಿದರೆ ಈ ಕುಂಭರಾಶಿಯವರು ಜೀವನದಲ್ಲಿ ಅದೃಷ್ಟ ಅನ್ನೋದು ಕಾಣಬಹುದು ಅನ್ನುವಂತಹ ಒಂದು ವಿಚಾರಗಳನ್ನು ಇಲ್ಲಿ ಸಂಪೂರ್ಣವಾಗಿ ನಾವು ನೋಡಬಹುದು. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕುಂಭರಾಶಿಯವರಿಗೆ ಸಾಡೆ ಸಾತಿ ಅಂತಲೋ ಅಥವಾ ಏನನ್ನೋ ಹಲವಾರು ವಿಚಾರಗಳಲ್ಲಿ ಜೀವನದಲ್ಲಿ ಏಳಿಗೆನೇ ಕಾಣದೆ, ಅದೃಷ್ಟನೇ ಕಾಣದೆ ಒದ್ದಾಡ್ತಾ ಇರತಕ್ಕಂತಹ ಈ ರಾಶಿಯವರು ಇದ್ದಾರೆ ಅಲ್ವಾ? ಹಾಗಾಗಿ ಎಷ್ಟೋ ಜನರಿಗೆ ಈ ಮದುವೆ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರ್ತಾನೇ ಇರಲ್ಲ. ಹಾಗೆ ಈ ಮಕ್ಕಳ ಸಂತಾನ ಭಾಗ್ಯನೂ ಕೂಡಿ ಬರ್ತಾ ಇರಲ್ಲ. ಅದೃಷ್ಟ ಅನ್ನೋದು ಇಲ್ಲವೇ ಇಲ್ಲ. ಈ ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ಏಳಿಗೆ ಅನ್ನೋದು ಇರಲ್ಲ. ಮತ್ತು ಕೆಲಸ ಸಿಗ್ತಾ ಇಲ್ಲ, ಈ ಅದೃಷ್ಟ ಇಲ್ಲ ಅನಿಸುತ್ತೆ. ಅಂದರೆ ತುಂಬ ಜಾಬ್ಗಳು ಸಿಗ್ತಾ ಇಲ್ಲ, ಪ್ರಮೋಷನ್ಗಳು ಇಲ್ಲ, ಅದೃಷ್ಟ ಇಲ್ಲ ಅನಿಸುತ್ತೆ. ಮತ್ತು ಈ ಗಾಡಿ ಬೈಕ್ಗಳು ತೊಗೊಳಕ್ಕಾಗ್ತಾನೇ ಇಲ್ಲ, ಸೈಟ್ ತೊಗೊಳಕ್ಕಾಗ್ತಾ ಇಲ್ಲ. ಈ ರೀತಿ ತುಂಬಾ ನೀವು ಬೇಜಾರು ಮಾಡ್ಕೊಂಡಿರ್ತೀರ. ಒಂದು ವಿದೇಶಕ್ಕೆ ಹೋಗೋ ಅದೃಷ್ಟ ಕೂಡ ಇಲ್ಲ, ಜೀವನದಲ್ಲಿ ಅದೃಷ್ಟವೇ ಇಲ್ಲ. ಬಹಳಷ್ಟು ಜನ ಕೇಳುವಂತಹ ಪ್ರಶ್ನೆ, ಒಬ್ಬರಿಗೆ ಒಂದೊಂದು ಇರುತ್ತೆ ಅಲ್ವಾ? ಹಾಗಾಗಿ ಈ ಕುಂಭರಾಶಿಯವರು ಏನನ್ನ ಮಾಡಿದರೆ ಅವರಿಗೆ ಅದೃಷ್ಟ ಅನ್ನೋದು ಸಿಗಲಿದೆ ಜೀವನದಲ್ಲಿ ಅನ್ನುವಂಥದ್ದು ಸಹ ಒಂದು ಇರುತ್ತಲ್ವ? ಈ ಕುಂಭರಾಶಿಯವರಿಗೆ ಅದೃಷ್ಟವನ್ನು ಕೊಡಿಸಬಹುದಾಗಿರುತ್ತೆ ಒಂದು ಭಾಗ್ಯ ದೇವತೆ ಅಂತ ಹೇಳಿಬಿಡಿ. ಅಂದರೆ ಭಾಗ್ಯ ದೇವತೆ ಅಂದರೆ ನಿಮಗೆ ಅರ್ಥ ಈಸಿಯಾಗಿ ಅರ್ಥ ಆಗೋಂಗೆ ಹೇಳಬೇಕಲ್ವ? ಈಗ ನಮ್ಮ ಸನಾತನ ಧರ್ಮ ಪದ್ಧತಿ ಪ್ರಕಾರ, ವೈದಿಕ ಪದ್ಧತಿ ಪ್ರಕಾರ ನೀರಿಗೆ ಕೂಡ ಒಂದು ಒಡೆಯ ದೇವರು ಇರುತ್ತಾರೆ. ನೀರಿನ ದೇವರು ಯಾರು? ವರುಣಮೂರ್ತಿ ಅಂತ, ಗಾಳಿಗೆ ವಾಯುದೇವ. ಹಾಗಾಗಿ ಈ ಅದೃಷ್ಟಕ್ಕೆ ಭಾಗ್ಯ ದೇವತೆ ಅಂತಾನೆ ಇದೆ. ಈ ಭಾಗ್ಯ ದೇವತೆಯನ್ನು ಭಾಗ್ಯ ಸೂಕ್ತ ಮಂತ್ರಗಳಿಂದ ನಾವು ಪ್ರಾರ್ಥನೆ ಮಾಡಿಕೊಂಡಾಗ ಅಥವಾ ಈ ಜೀವನದಲ್ಲಿ ಭಾಗ್ಯೋದಯ ಅನ್ನೋದು ಆಗುತ್ತೆ. ಈ ಭಾಗ್ಯ ಸೂಕ್ತ ಮಂತ್ರದಿಂದ ಮಾಡುವಂಥದ್ದು. ಈ ಕುಂಭರಾಶಿಯವರು ಸರಳವಾಗಿ ಏನನ್ನ ಪರಿಹಾರಗಳ ಯಾವ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅವರ ಜೀವನದಲ್ಲಿ ಅವರ ಅದೃಷ್ಟ ಅನ್ನೋದು ಬರುತ್ತೆ ಅನ್ನುವಂತಹ ಒಂದು ವಿಚಾರ ನಾವು ನೋಡೋಣ. ಈ ಬಹಳ ಮುಖ್ಯವಾಗಿ ಕುಂಭರಾಶಿಯವರಿಗೆ ಪುರುಷರೇ ಆಗಿರಲಿ ಅಥವಾ ಈ ಸ್ತ್ರೀಯರೇ ಆಗಿರಲಿ, ಮುತ್ತೈದೆಯರನ್ನು ತುಂಬ ಏನೋ ಒಂದು ಆರಾಧನೆ ಮಾಡಬೇಕು. ನೀವು ಮುತ್ತೈದೆ ಹೆಂಗಮ್ಮ ಈ ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಕೊಡ್ತೀರೋ ಅಷ್ಟು ಅವರಿಗೆ ಈ ಧನ್ಯತಾಪೂರ್ವಕವಾಗಿ ಇರ್ತೀರೋ, ಅವರಿಗೆ ಎಷ್ಟು ನಮಸ್ಕಾರ ಮಾಡ್ತೀರೋ, ಅವರನ್ನು ನೀವು ಯಾವ ರೀತಿ ನಡೆಸ್ಕೊಳ್ತೀರೋ ಅವರ ಹತ್ರ, ಈ ವಿವಾಹಿತ ಸ್ತ್ರೀಯರ ಹತ್ರ ನಿಮಗೆ ಅದರಷ್ಟು ಅದೃಷ್ಟ ಅನ್ನೋದು ಬರುತ್ತೆ. ಈ ಕುಂಭರಾಶಿಯವರು ವಿವಾಹಿತ ಸ್ತ್ರೀಯರಿಗೆ ಕೊಡುವ ಗೌರವ ಮತ್ತು ಕುಂಭರಾಶಿಯವರು ವಿವಾಹಿತರ ಸ್ತ್ರೀಯರಿಗೆ ಕೊಡುವ ಮರ್ಯಾದೆ, ಈ ರೀತಿ ಮಾಡುವ ಪೂಜ್ಯ ಭಾವನೆಗಳನ್ನು ನೋಡಿಕೊಳ್ಳುವಂಥದ್ದು. ಅಂದರೆ ಸ್ತ್ರೀಯರಿಗೆ ಮಾಡುವ ಈ ಕುಂಭರಾಶಿಯವರಿಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಅದರ ಜೊತೆಯಲ್ಲಿ ಆದಷ್ಟು ಶುಕ್ರವಾರ ಯಾವುದೋ ಒಂದು ಮುತ್ತೈದೆ ಮನೆಗೆ ಕರೆದವರಿಗೆ, ಇಲ್ಲಾಂದರೆ ಅರಿಶಿಣ, ಕುಂಕುಮ, ತೆಂಗಿನಕಾಯಿ ಇದನ್ನೆಲ್ಲ ಇಟ್ಟು ಏನೋ ಒಂದು ಈ ಬಳೆಗಳು, ಈ ಬ್ಲೌಸ್ ಪೀಸು ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೆ ಒಂದು ಹನ್ನೊಂದು ರೂಪಾಯಿ ಈ ರೀತಿ ಇಟ್ಟು ಅವರಿಗೆ ಕೊಟ್ಟು ನಮಸ್ಕಾರ ಮಾಡಿಕೊಳ್ಳತಕ್ಕಂಥದ್ದು ತುಂಬಾ ಒಳ್ಳೆಯದು. ಪ್ರತಿ ಶುಕ್ರವಾರ ಮಾಡೋಕ್ಕಾಗಲ್ಲ, ತಿಂಗಳಿಗೆ ಒಂದು ಶುಕ್ರವಾರನಾದರೂ ಇದನ್ನು ನೀವು ಮಾಡ್ಕೋಬಹುದು. ಮತ್ತು ನಿಮ್ಮ ಕೈಲಿ ಏನಾದರೂ ಮನೆಯಲ್ಲಿ ಹಣ್ಣಿದ್ರೆ ಹಣ್ಣು ಕೂಡ ಇಟ್ಬಿಟ್ಟು ಯಾರು ಮುತ್ತೈದೆಯರು ಬಂದಿರ್ತಾರೆ ಅವ್ರ ಕೈಗೆ ನೀವು ಅಕ್ಷತೆಯನ್ನು ಕೊಟ್ಟು ಅವರ ಕಾಲಿಗೆ ಬಿದ್ದು ಅವರ ಕೈಯಿಂದ ಅಕ್ಷತೆಯನ್ನು ಈ ತಲೆಯ ಮೇಲೆ, ಹೆಂಗಸರಿಗೆ ಹೆಂಗಸರು ನಾನು ಹೇಳ್ತಾ ಇರೋದು, ಸ್ತ್ರೀಯರಿಗೆ ಸ್ತ್ರೀಯರು ಇದು ಮಾಡತಕ್ಕಂಥದ್ದು. ಅಕ್ಷತೆಯನ್ನು ಹಾಕಿಸಿಕೊಂಡ್ರೆ ತುಂಬಾ ಮನೆಯಲ್ಲಿ ಅದೃಷ್ಟ ಅನ್ನೋದು ನಿಮಗೆ ತಾಂಡವವಾಡುತ್ತೆ. ಈ ಶನಿವಾರದ ದಿನ ಈ ಪುರುಷರೇ ಆಗಿರಲಿ ಸ್ತ್ರೀಯರೇ ಆಗಿರಲಿ ಈ ಹನುಮಂತನ ದೇವಾಲಯಕ್ಕೆ ಹೋಗಿ, ಹೋಗುವಾಗ ಒಂದು ಕೆಂಪು ದಾರವನ್ನು ತೆಗೆದುಕೊಂಡು ಹೋಗಿ ಆ ಹನುಮಂತನ ವಿಗ್ರಹದ ಪಾದದ ಕೆಳಗಡೆ ನೀವು ಇಟ್ಬಿಟ್ಟು ಮತ್ತು ಕೇಸರಿಯನ್ನು ಇಟ್ಬಿಟ್ಟು ಅವೆರಡೂ ಮನೆಗೆ ತೊಗೊಂಡು ಬಂದು ದಿನಾ ಹಣೆಗೆ ಈ ಕೇಸರಿಯನ್ನು ಹಚ್ಚಿ ಈ ಕೆಂಪು ದಾರವನ್ನು ಕೈಗೆ ಕಟ್ಟಿಕೊಳ್ಳುವುದರಿಂದ ನಿಮಗೆ ಎಲ್ಲ ದೋಷಗಳಿಂದ ನೀವು ವಿಮುಕ್ತರಾಗಬಹುದು. ಮತ್ತು ಸಾಲವೆಲ್ಲ ತೀರ್ತಾ ಹೋಗುತ್ತೆ. ಮನೆಯಲ್ಲಿ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಯಶಸ್ಸು, ಪ್ರಗತಿ ಅನ್ನೋದು ಸಿಗ್ತಾ ಹೋಗುತ್ತೆ. ನಂತರ ನೀವು ಏನು ಮಾಡಬೇಕು, ಈ ಶುಕ್ರವಾರದ ದಿನ ಆದಷ್ಟು ಈ ಈರುಳ್ಳಿ ಬೆಳ್ಳುಳ್ಳಿ ಅನ್ನೋದು ಅಡಿಗೆಯಲ್ಲಿ ಉಪಯೋಗಿಸಬಾರದು. ಮತ್ತು ಈ ಸಂಧ್ಯಾಕಾಲದಲ್ಲಿ ಮನೆಯಲ್ಲಿ ಸೂರ್ಯಾಸ್ತ ಆಗುವಂತಹ ಸಮಯದಲ್ಲಿ ನೀವು ಒಂದು ಸಲ ಮನೆಯನ್ನು ಒರೆಸಿಕೊಳ್ಬೇಕಾಗುತ್ತೆ.
ಫುಲ್ಲು ನೀಟಾಗಿ. ಆ ಒರೆಸಿಕೊಳ್ಳುವ ನೀರಿಗೆ ಗೋಮೂತ್ರವನ್ನು ಹಾಕಿ ಸ್ವಲ್ಪ ಒರೆಸಿ. ಇಲ್ಲ ಗೋಮೂತ್ರ ನಮ್ಮ ಮನೆಯಲ್ಲಿ ಇಲ್ಲ ಅನ್ನೋರು ಸ್ವಲ್ಪ ಅರಿಶಿಣದ ಪುಡಿಯನ್ನಾದರೂ ಹಾಕಿ. ನಂತರ ಈ ಒಂದು ರಂಗವಲ್ಲಿಯನ್ನು ಹಾಕಿ ತುಪ್ಪದ ದೀಪವನ್ನು ಇಟ್ಟು ಆ ದೀಪಕ್ಕೆ ಎಂಟು ಪ್ರದಕ್ಷಿಣೆಯನ್ನು ಹಾಕಿ. ಹಾಂ, ನೀವು ಎಂಟು ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ಈ ಮಂತ್ರವನ್ನು ಹೇಳಿಕೊಳ್ಳಿ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ದಯಾಸಿಂಧು ಮತ್ಕಾರ್ಯ ಸಾಧಾಯ ಪ್ರಭೋ ಅಂತ ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳ್ಕೊಂಡ್ರೂ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಯಾವುದೇ ಕೆಲಸದಲ್ಲಿ ನಿಮಗೆ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಇಲ್ಲಾಂದರೆ ಈ ಮಹಾಲಕ್ಷ್ಮೀ ತಾಯಿಯ ಅಷ್ಟಕದ ಒಂದೊಂದು ಶ್ಲೋಕವನ್ನು ಹೇಳಿಕೊಂಡು ಹೋಗುವಂಥದ್ದು. ಈ ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಅಂತ ಈ ರೀತಿಯಾದರೂ ನೀವು ಹೇಳಿಕೊಂಡು ನಮಸ್ಕಾರವನ್ನು ಮಾಡಿ. ನಂತರ ನೀವು ಈ ನಮಸ್ತೆ ಗರುಡಾರೂಢೆ ಕೋಲಾಸರ ಭಯಂಕರಿ ಸರ್ವಶಾಪ ಹರೇ ದೇವಿ ಮಹಾಲಕ್ಷ್ಮಿ ನಮಸ್ತೆ ಮತ್ತು ಈ ರೀತಿಯಾದರೂ ನಿಮಗೆ ಹೇಳ್ಬಹುದು. ಈ ರೀತಿ ಮಾಡಿದ ನಂತರ ನೀವು ಈ ಏಳು ಎಂಟು ಬಾರಿ ಹೀಗೆ ಮಾಡಿ ನಮಸ್ಕಾರಗಳನ್ನು ಹೇಳಿ ಈ ಮಂತ್ರಗಳನ್ನು ಪಠನೆ ಮಾಡೋದು ಮತ್ತು ಅಷ್ಟಕದ ಎಂಟು ಶ್ಲೋಕಗಳು ಇದನ್ನು ಹೇಳಿಬಿಟ್ರೆ ನಿಮಗೆ ಆ ಟೈಮಲ್ಲಿ ಯಾರು ಮುತ್ತೈದೆಯರು ಬಂದರೂ ಪರವಾಗಿಲ್ಲ, ನೀವೇ ಹುಡುಕಿಕೊಂಡು ಹೋದರೂ ಪರವಾಗಿಲ್ಲ, ಅವರ ಅವರಿಗೆ ನೀವು ಈ ಅರಿಶಿಣ ಕುಂಕುಮವನ್ನು ಕೊಡಬೇಕಾಗುತ್ತೆ. ಜೀವನದಲ್ಲಿ ಅದೃಷ್ಟವೋ ಅದೃಷ್ಟ, ಖಂಡಿತವಾಗಿ ಜೀವನದಲ್ಲಿ ಕೈ ಹಾಕಿದ ಕೆಲಸಗಳೆಲ್ಲ ಸಕ್ಸಸ್. ಜೀವನದಲ್ಲಿ ಅದೃಷ್ಟ ತುಂಬ ಚೆನ್ನಾಗಿ ಕೂಡಿ ಬರುತ್ತೆ. ಮತ್ತು ಅದೃಷ್ಟ ಇಲ್ಲ ಅಂತ ಹೇಳಂಗೆ ಇಲ್ಲ. ಇದೊಂದು ವಿಶೇಷವಾದ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಇನ್ನೂ ವಿಶೇಷವಾದ ಪರಿಹಾರಗಳು ನೀವು ಮಾಡಬಹುದು. ಈಗ ಈ ಔದುಂಬರ ವೃಕ್ಷ ಅಂತ ಇದೆ ಅಲ್ವಾ, ಈ ವೃಕ್ಷವನ್ನು ನೀವು ಶುಕ್ರವಾರದ ದಿನಗಳಲ್ಲಿ ಪೂಜೆ ಮಾಡ್ತಿರೋ ನೀವೊಂದು ತಾಮ್ರದ ಚಂಬು ಅಂತ ಇದ್ದರೆ ಅದರಲ್ಲಿ ನೀರು ತಗೊಂಡು ಹೋಗಿ ಈ ಔದುಂಬರ ವೃಕ್ಷಕ್ಕೆ ಶುಕ್ ಶುಕ್ರವಾರದ ದಿನಗಳಲ್ಲಿ ನೀವು ಪೂಜೆ ಮಾಡ್ತಿರೋ ಹಾಗಾಗಿ ಅವತ್ತಿನ ದಿನ ನೀವು ನೀರನ್ನು ತಗೊಂಡೋಗಿ ಆ ನೀರನ್ನು ಸಮರ್ಪಣೆ ಮಾಡಿ, ಅರಿಶಿಣ ಕುಂಕುಮ ಹಚ್ಚಿ ಈ ವೃಕ್ಷಕ್ಕೆ ಮತ್ತು ಪ್ರಾರ್ಥನೆ ಪೂಜೆ ಸಂಕಲ್ಪ ಮಾಡಿಕೊಳ್ಳಿ. ಒಂದು ಬಿಳಿಯ ಬಣ್ಣದ ದಾರವನ್ನು ಆ ವಸ್ತ್ರವನ್ನು ಮತ್ತು ಈ ಔದುಂಬರ ವೃಕ್ಷಕ್ಕೆ ಕಟ್ಟಿ ಪ್ರಾರ್ಥನೆ ಅಂದರೆ ಈ ಮರಕ್ಕೆ ಏನು ತೊಂದರೆ ಆಗಬಾರದು, ಆ ವೃಕ್ಷಕ್ಕೆ ಏನು ತೊಂದರೆ ಆಗಬಾರ್ದು ಅಷ್ಟು ಮಾಡಿ. ಮತ್ತು ನಿಮ್ಮ ಕಾಲು ನೋವು ಬರೋ ತನಕನೂ ಪ್ರದಕ್ಷಿಣೆ ನಮಸ್ಕಾರ ಮಾಡಿಕೊಂಡ್ರೆ ನಿಮಗೆ ಸಾಧ್ಯ ಇಲ್ಲ ಅನ್ನೋರು ಈ ಒಂಬತ್ತು ಸಲ ಹನ್ನೊಂದು ಸಲ ಇಪ್ಪತ್ತೊಂದು ಬಾರಿ ನೀವು ಈ ಪ್ರದಕ್ಷಿಣೆಯನ್ನು ಮಾಡಿ.
ಮತ್ತು ವೃಕ್ಷದ ಒಂದು ಎಲೆ ಕೆಳಗಡೆ ಬಿದ್ದಿರುತ್ತಲ್ಲ, ನೀವು ಅದು ಬಿದ್ದಿರುವಂತಹ ಒಂದು ಎಲೆಯನ್ನು ಯಾವಾಗಲೂ ಜೇಬಲ್ಲಿ ಹಾಕಿಕೊಂಡು ತಿರುಗಾಡೋದ್ರಿಂದ ನಿಮಗೆ ಅದ್ಭುತವಾದ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಇನ್ನು ಬಿಳಿಯ ಬಣ್ಣದ ದಾರ, ಬಿಳಿಯ ಬಣ್ಣದ ಹೂಗಳು ನೆನಪಿಟ್ಟುಕೊಳ್ಳಿ, ಈ ವೈಟ್ ಕಲರಲ್ಲೇ ಇರಬೇಕು. ಈ ಹೂವುಗಳನ್ನು ಅಮ್ಮನವರಿಗೆ ಸಮರ್ಪಣೆ ಮಾಡಿ. ಅದರಲ್ಲಿ ವಿಶೇಷವಾಗಿ ಮಲ್ಲಿಗೆ ಹೂವು, ಈ ಸೂಜು ಮಲ್ಲಿಗೆನೇ ಇರಬಹುದು, ಘಮ ಘಮ ಪರಿಮಳನೇ ಇರಬಹುದು. ಈ ಹೂವನ್ನು ಅಮ್ಮನವರು ಅಂದರೆ ದುರ್ಗೆನೇ ಇರಬಹುದು, ತಾಯಿ ಲಕ್ಷ್ಮೀದೇವಿ ಇರಬಹುದು, ಕಾಳಿಕಾಂಬೆನೇ ಇರಬಹುದು. ಈ ದುರ್ಗಾ ದೇವಸ್ಥಾನದಲ್ಲಿ ಅಥವಾ ಈ ಲಕ್ಷ್ಮೀದೇವಿಯ ದೇವಸ್ಥಾನದಲ್ಲಿ, ಸ್ತ್ರೀ ಪ್ರಧಾನವಾಗಿರತಕ್ಕಂತಹ ಅಮ್ಮನವರ ದೇವಸ್ಥಾನದಲ್ಲಿ ಶುಕ್ರವಾರದ ದಿವಸ ಬಿಳಿಯ ಬಣ್ಣದ ಹೂವಿನ ಒಂದು ಮಾಲೆ ಮಲ್ಲಿಗೆ ಇಷ್ಟು ನೀವು ಮಾಡಿ. ಮತ್ತು ನಂತರ ದೇವಿಗೆ ಸಮರ್ಪಣೆಯನ್ನು ಮಾಡಿದರೆ, ನೀವು ಈ ಹೂವಿನ ಒಂದು ಸಮರ್ಪಣೆ ಮಾಡಿ, ನಿಮಗೆ ತುಂಬ ತುಂಬ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಈ ದೇವಿಗೆ ಹಾಕಿದ ಬಿಳಿ ಹೂವಿನ ಪ್ರಸಾದವನ್ನೇ ತಗೊಂಡು ಹೋಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಈ ಹೆಂಡತಿಗೋ ಅಥವಾ ಯಾರಿಗೆ ಮನೆಯಲ್ಲಿ ಯಾರಿರ್ತಾರೆ ಅವರಿಗೆ ನೀವು ಕೊಡಬಹುದು ಖುಷಿಯಾಗಿ. ಇದನ್ನು ಅವರು ಈ ತಲೆಗೆ ಮುಡ್ಕೊಂಡ್ರೆ ತುಂಬಾ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಸಂತೋಷ ಅನ್ನೋದು ಉಕ್ಕಿ ಹರಿಯುತ್ತೆ. ತುಂಬ ಖುಷಿಯಾದರೆ ಅದು ತುಂಬಾ ಅನುಕೂಲವಾಗಿರುತ್ತಲ್ವ. ಈ ಒಂದು ಬಿಳಿ ಬಣ್ಣದ ದಾರವನ್ನು ನೀವು ಕೈಗೆ ಯಾವಾಗಲೂ ಕಟ್ಟಿಕೊಂಡಿರತಕ್ಕಂಥದ್ದು. ನಂತರ ಈ ಹನುಮನ ದೇವಸ್ಥಾನಕ್ಕೆ ಹೋಗಿ ಕೆಂಪು ದಾರವನ್ನು ಕಟ್ಟಿಕೊಳ್ಳುವುದರಿಂದ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ನಂತರ ನೀವು ಬಟ್ಟೆಯನ್ನು, ಈ ವೈಟ್ ಬಟ್ಟೆ ಅನ್ನೋದು ಇರುತ್ತಲ್ಲ, ಶರ್ಟು ಈ ಈ ರೀತಿ ಇರೋದು, ನೀವು ಬಿಳಿ ಬಟ್ಟೆಯನ್ನು ಹಾಕಿ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಒಂಬತ್ತು ಅನ್ನುವ ಸಂಖ್ಯೆ ತುಂಬ ಜಾಸ್ತಿ ಬಳಸಿ, ಅದೃಷ್ಟವನ್ನು ಕೊಡಲಿದೆ ನಿಮಗೆ. ಅದೇ ರೀತಿಯಲ್ಲಿ ಪೂರ್ವ ದಿಕ್ಕು ಮತ್ತು ಈ ಸೂರ್ಯ ಹುಟ್ಟೋ ದಿಕ್ಕು ಅಂದರೆ ಸು ಈಸ್ಟ್ ಅಂತೀವಲ್ಲ ನಾವು, ಅದು ಈ ಅದೃಷ್ಟವನ್ನು ತುಂಬಾ ತಂದುಕೊಡುತ್ತೆ. ಶುಕ್ರ ಆದ್ದರಿಂದ ಶುಕ್ರ ಗ್ರಹದ ಅಷ್ಟೋತ್ತರವನ್ನು ಪಠನೆ ಮಾಡಿ. ಈ ಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ದುರ್ಗಾ ಅಷ್ಟೋತ್ತರವನ್ನು ಹೇಳಿಕೊಳ್ಳಿ. ಈ ಒಳ್ಳೆಯ ಗುರುಗಳು ಸಿಕ್ಕಿದ್ರು ಅಂದರೆ ಅವರ ಹತ್ತಿರ ನೀವು ಈ ಲಲಿತ ಸಹಸ್ರನಾಮ ಹೇಳಿಕೊಂಡು ಅದನ್ನು ನೀವು ಪಠನೆ ಮಾಡಲಿಕ್ಕೆ ಶುರು ಮಾಡಿ. ಪ್ರತಿ ದಿವಸ ಹೇಳಿಕೊಳ್ಳಿ ಈ ಲಲಿತ ಸಹಸ್ರನಾಮವನ್ನು. ತುಂಬ ಈ ಪವರ್ಫುಲ್ ಆಗಿದೆ. ಇದರಲ್ಲಿ ಯಾವುದೇ ಮಾಡಿದರೂ ಕೂಡ ಕುಂಭರಾಶಿಯವರಿಗೆ ಅದ್ಭುತ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ.
ಈ ಗುರುವಾರದ ದಿನ ಹುಣ್ಣಿಮೆ ಇರೋದ್ರಿಂದ, ಈ ಗುರು ಪೌರ್ಣಿಮೆ ಇರೋದ್ರಿಂದ, ಅವತ್ತಿನ ದಿವಸ ದತ್ತಾತ್ರೇಯರ ಜಯಂತಿ ಇರೋದ್ರಿಂದ ನೀವು ರಾಯರ ಮಠಕ್ಕೆ ಹೋಗಿ ಈ ಬೆಲ್ಲದ ಆರತಿಯನ್ನು ಬೆಳಗಿ ಬರೋದ್ರಿಂದ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಈ ಗುರುವಿನ ಒಂದು ಅನುಗ್ರಹ ನಿಮಗೆ ಸಿಕ್ತು ಅಂತ ಅಂದರೆ ಜೀವನದಲ್ಲಿ ಅದೃಷ್ಟ ಅನ್ನೋದು ತಂದುಕೊಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.